ಯಾರು ಚೆನ್ನಾಗಿದೆ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್.
ಲೈಕ್ ಮಾಡಿ,
ಇವಾಗ ನಮ್ ನೇಬರ್ ಸಪೋರ್ಟ್ ಮಾಡಿಲ್ಲ ಅಂದ್ರೆ ನಾವ್ ಹೆಂಗ್ ಗ್ರೋ ಆಗ್ತೀವಿ ಹೇಳಿ? ಅದಕ್ಕೆ ಎಲ್ಲಾರ ಫೋನ್ ತಗೊಂಡ್ ನಾವೇ ಸಬ್ಸ್ಕ್ರೈಬ್.
ನಿನ್ನ ಇಂಟ್ರೊಡಕ್ಷನ್ ಸೆಷನ್లో నీకు ಬೇಜಾರಾಯ್ನಾ?
Thank you.
ನಿಮ್ ಡೇ ಚೆನ್ನಾಗಿರ್ಲಿ, ನಾನು ಕಾಫಿ ಕುಡಿ.
ವಾ ವಾ ವಾ, thank you. Pro Riders ಹಂಗೆ ತಾನೇ ಓಡಿಸೋದು. ಮೊಸರನ್ನ ಹೆಂಗೈತೆ? ಬಿಸಿ ಬಿಸಿ ಆಗೈತೆ.
ಫುಲ್ಲು ಬಿಸಿ ಬಿಸಿ ಮೊಸರನ್ನ.
ನಮಸ್ಕಾರ, welcome back to our YouTube channel. So ಇದು ಗಣೇಶ ಚತುರ್ಥಿ ವ್ಲಾಗ್ ಟೂ ಆಗಿರುತ್ತೆ. ಆಲ್ರೆಡಿ ಒನ್ ಅಪ್ಲೋಡ್ ಮಾಡಿದ್ದೀರಿ, ಸೊ ಪ್ಲೀಸ್ ಚೆಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಚೆನ್ನಾಗಿರುತ್ತೆ. ಲೈಕ್ ಏರಿಯಾಸಲ್ಲೆಲ್ಲ ಹೋಗ್ತೀರಿ, ಚೆನ್ನಾಗಿರುತ್ತೆ. ನಮ್ಮ ಲೇಔಟು ಇಲ್ಲ ನನ್ನ ಫ್ರೆಂಡ್ಸ್ ಲೇಔಟು, ಅವ್ರ ಲೇಔಟ್ಗೆಲ್ಲ ಹೋಗ್ಬಿಟ್ಟು ನೋಡಿಬಿಟ್ಟು ಎಲ್ಲ ಬರೋಣ. ಸೊ ಇವಾಗ ನಿಕ್ಕಿ ಅವ್ರು ಬಂದ್ಬಿಟ್ಟಿದ್ದಾರೆ. ಸೊ ಅವ್ರ ಮನೆಗೆ ಹೋಗೋಣ. ಮತ್ತು ಅಲ್ಲಿ ಸ್ವಲ್ಪ ಲೇಔಟ್ಸ್ ಇನ್ನೂ ನಿನ್ನೆ ಹೋಗಿದ್ದಿಲ್ಲ, ಸೊ ಅಲ್ಲಿ ಹೋಗ್ಬಿಟ್ಟು ಬರೋಣ. ಸೊ ನಿಕ್ಕಿ ಮೇಡಮ್,
ಏನಿಲ್ಲ.
ಯಾಕೆ ನಿಮ್ಗೆ ಹುಷಾರಿಲ್ವಾ?
ಇಲ್ಲ ಇಲ್ಲ,
ಯಾಕೆ, ಏನು ತಿಂದ್ರಿ ಅಂತದ್ ನೀವು?
ಏನು ತಿಂದಿಲ್ಲ.
ಇವಾಗ ಸದ್ಯಕ್ಕೆ ನಿಮ್ಮ ತಲೆ ತಿನ್ನೋಣ, ನಡೀರಿ ಬೇಗ ಬೇಗ ಹೋಗೋಣ ನಿಮ್ಮ ಮನೆ. ಸೊ ಗೈಸ್, ಇಲ್ಲಿ ತುಂಬಾ ಸೌಂಡ್ ಬರ್ತಿದೆ, ಬಟ್ ಇಲ್ಲಿ ಒಂದು ಗಣೇಶ ಕೂರಿಸಿದ್ದಾರೆ, ಬನ್ನಿ ತೋರಿಸ್ತೀನಿ. ಸೊ ಗೈಸ್, ನಾವು ನಿಕ್ಕಿ ಅವ್ರ ಮನೆಗೆ ಬಂದ್ಬಿಟ್ಟಿದ್ದೀರಿ. ನಿಕ್ಕಿ ಅವ್ರ ಏರಿಯಾಲಿ ಇವಾಗ ಪ್ರಸಾದ ಮಾಡ್ತಿದ್ದಾರೆ, ಬನ್ನಿ ನೋಡೋಣ ಏನೇನ್ ಮಾಡ್ತಿದ್ದಾರೆ, ಹೇಗ್ ನಡೀತಿದೆ. ಸೊ ಗೈಸ್ ನೋಡಿ, ನಮ್ ರಿತೇಶ್ ಅವ್ರು ತುಂಬಾ ಕಷ್ಟ ಪಡ್ತಿದ್ದಾರೆ. ರಿತೇಶ್ ನೋಡಿ ಹೇಗೆ ಎಲ್ಲ ಪೊಸಿಷನ್ಸ್ ಅಲ್ಲಿ ಕೂತವ್ರೆ ನೋಡಿ. ಹಾಯ್, ಚೆನ್ನಾಗಿರ್ರಿ ಎಲ್ಲಾರು.
ಹಾಯ್, ಎಲ್ಲಾರು ಚೆನ್ನಾಗಿದೆ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ.
ನೈಟಿ ಹಾಕೊಂಡ್ ಬೈತಾವ್ರೆ, ಸೀರೆನೂ ಹಾಕೊಂಡಿಲ್ಲ ಗಣೇಶ ಚತುರ್ಥಿಗೆ. ಯಾಕೆ ನೀವು ಹಾಕೊಂಡಿಲ್ಲ? ಆ ಮಳೆ ಬರ್ತಾ ಇದೆ.
ಪಾಯಲ್ಲು ನಮ್ಮ ಏರಿಯಾದಲ್ಲಿ ಬಂದ್ಬಿಟ್ಟು ಎಲ್ಲಾರ ಹತ್ರನೂ ಸಬ್ಸ್ಕ್ರೈಬ್ ಮಾಡಿಸ್ಕೋತಾವ್ರೆ. ನೋಡ್ರಿ ನೋಡ್ರಿ, ಈ ಪಾಯಲ್ಲು ಫ್ರಾಡು ನೋಡ್ರಿ ಏನ್ ಮಾಡಿಸ್ತಾವ್ರೆ ನೋಡ್ರಿ.
ಗೈಸ್, ಇವಾಗ ನಮ್ ನೇಬರ್ ಸಪೋರ್ಟ್ ಮಾಡಿಲ್ಲ ಅಂದ್ರೆ ನಾವ್ ಹೆಂಗ್ ಗ್ರೋ ಆಗ್ತೀವಿ ಹೇಳಿ? ಅದಕ್ಕೆ ಎಲ್ಲಾರ್ ಫೋನ್ ತಗೊಂಡ್ ನಾವೇ ಸಬ್ಸ್ಕ್ರೈಬ್ ಮಾಡ್ತೀವಿ. ಡನ್. ಸೊ ಗೈಸ್, ಇಲ್ಲಿ ಇವಾಗ ಪೂಜೆ ಮಾಡ್ಬೇಕು, ಪೂಜೆಗೆಲ್ಲ ರೆಡಿ ಮಾಡ್ತಿದ್ದಾರೆ. ಹಾ, ಆರತಿ ಎಲ್ಲ ಇವಾಗ ಮಾಡ್ಬೇಕಲ್ವಾ, ಸೊ ಬೇಗ ಬೇಗ ರೆಡಿ ಮಾಡಿ ಆರತಿ ತಗೊಂಡು ಮನೆಗೆ ಹೋಗೋಣ.
On the other side.
ನಮಸ್ಕಾರ, welcome back to our YouTube channel. ಇವತ್ತು ನಾನು ಒಬ್ಬಳೇ ಇದ್ದೀನಿ because of course ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ ಬಂದಿದ್ದೀನಿ. ಸೊ ಇವತ್ತು ಡೇ ಟೂ ವ್ಲಾಗ್ ಆಗಿರುತ್ತೆ and it will be much more fun because ಇವತ್ತೇನೋ ಪ್ಲ್ಯಾನ್ ಮಾಡಿದ್ದಾರೆ ಆಲ್ರೆಡಿ ಅವರು. ಸೊ ನೋಡೋಣ. ನಾನು ಇವಾಗ ಕಾಲೇಜೆಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ಫುಲ್ ಮಳೆ ಸ್ಟಾರ್ಟ್ ಆಗಿದೆ. ಸೊ ಹೋಪ್ ಸ್ವಲ್ಪ ಸ್ಟಾಪ್ ಆದರೆ ಏನು ಪ್ಲ್ಯಾನ್ ಮಾಡಿದಾರೋ ಅದು ಎಕ್ಸಿಕ್ಯೂಟ್ ಆಗುತ್ತೆ, ಇಲ್ಲಾಂದರೆ ಸುಮ್ಮನೆ ವೇಸ್ಟ್ ಆಗುತ್ತಲ್ವ ಅದಕ್ಕೆ. ಹಾಂ, ಹಾಯ್ ಗುಡ್, ಹಾಯ್ చెప్పు.
ಹಾಯ್.
ಹಾಯ್. నిన్న ఇంట్రొడక్షన్ చేసింది నీకు బేజారైనా లేదా? ఇప్పుడు చెప్పు, నీ పేరేమి?
ದಿಗಂತ್.
ಓದಿದ್ದೀರಾ ಇವತ್ತು ಏನಾದರೂ ಇಲ್ವಾ? ಫುಲ್ಲು ಗಣೇಶ ಹಬ್ಬ ಜೋರಾಗಿ ಮಾಡ್ತಾ ಇದ್ದೀರಾ ಅಂತ ಅದರಲ್ಲೇ ಬ್ಯುಸಿ ಆಗಿದ್ದೀರಾ?
ಹ್ಞೂ.
ನಮ್ಮ ಹುಡುಗಿ ಕಾಫಿ ತೊಗೊಂಬಂದು ಕೊಡೋದು. ವಾಹ್,
Have a coffee.
Thank you.
ನಿಮ್ಮ ಡೇ ಚೆನ್ನಾಗಿರಲಿ. ನಾನು ಕಾಫಿ ಕುಡಿ.
ವಾ ವಾ ವಾ, thank you. Hello ನೋಡಿ, ಎಂಜಾಯ್ ಮಾಡೋಣ ಅಂತ ಬಂದಿದ್ರೆ ಮಳೆಯಲ್ಲಿ ಎಲ್ಲೋ ಕರ್ಕೊಂಡು ಹೋಗ್ತವ್ರೆ. ಎಲ್ಲಿಗೋ?
ಎಲ್ಲೂ ಇಲ್ಲ ಗೈಸ್, ಇಲ್ಲೇ ಹೂವು ತಗೊಬೇಕಾಗಿತ್ತು, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ.
ಎಲ್ಲಿ? ಇಲ್ಲೇ ಇಲ್ಲೇ ಅಂತ ಸ್ಟ್ರೈಟಾಗಿ ಹೋಗ್ತಾ ಇರು, ನಾನು ಟರ್ನ್ ಮಾಡು ಅಂದಾಗ ಮಾಡು ಅಂದವ್ರೆ.
ಇಲ್ಲೇ ಎಲ್ಲ ನಮ್ಮ ಏರಿಯಾನೇ ಅಲ್ವಾ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹಾ ಏ ಅಕ್ಕ ಫ್ಯಾಷನ್
ಒಂದು ಏನು ಮಾಡ್ತೀಯ?
ಫೈನಲಿ ಬಂದು ರೀಚ್ ಆದ್ವಿ ನೋಡಿ. ಎಲ್ಲೋ ಕರ್ಕೊಂಬಂದವ್ರು ಗೊತ್ತಿಲ್ಲ, ಇವಾಗ ಹೋಗಿ ತಗೊಬರೋಣ.
ವೀಡಿಯೋ ಆನ್ చేసిందా?
ಆನ್ ಸೆಷನ್ don't bother.
ಇವಂತ ಎತ್ತಿಡಿ.
ಏ
ನಾ ಇನ್ನು ವಿಡಿಯೋ ಆನ್ చేసిన ಮನುಷ್ಯ.
ಪರವಾಗಿಲ್ಲ ಬನ್ರಿ. ಆಯ್ತಾ ಇವಾಗ ಹೋಗೋಣ?
ಹಾಂ, ನಡೀರಿ ಹೋಗೋಣ, ಹೂವು ಇಸ್ಕೊಂಬರೋಣ.
ಹಾಂ.
ಇಷ್ಟೊತ್ತಾಯ್ತು ಉಳ್ಕೊತಾರೆ.
ಏ ಪ್ರೋ ರೈಡ್ರಮ್ಮ ಇಲ್ಲೇನಾ?
ಹಾಂ, ಇಲ್ಲೇ ಇಲ್ಲೇ.
ಓಕೆ ಓಕೆ, ನಾನು ಎಲ್ಲೋ ದೂರ ಅಂದ್ಕೊಂಡಿದ್ದೆ. ನಡ್ರಿ ಹೋಗೋಣ. ವೀಡಿಯೋ ಸ್ಟಾಪ್ ಮಾಡಲಾ? ಪರವಾಗಿಲ್ಲ, ಯಾರೂ ಬೇಜಾರು ಮಾಡ್ಕೊಳಲ್ಲ. ನಡೀರಿ ಹೋಗೋಣ. ನಾನಂತೂ ಫಸ್ಟ್ ಟೈಮ್ ಬರ್ತಾಯಿದ್ದೀನಿ, ನಂಗೆ ಗೊತ್ತಿಲ್ಲ. ಹಾಂ ಹೋಗ್ರಿ, ತಗೋಬರ್ರಿ, ನಾನು ಇಲ್ಲೇ ಇರ್ತೀನಿ. ನೋಡಿ ಒಳಗಡೆ ಕುತ್ಕೊಂಡು ಕತೆಗಳು ಕೊಯ್ದು ಬಿಟ್ಟು ಹೋಗಿ ತಗೊಬಂದ ಆಯಿತಾ?
ಆಂಟಿ ನನಗೆ ಸ್ಪೆಷಲ್ ದಿಂಡು ಕೊಟ್ಟವ್ರೆ.
ವಾ, ಏನಂದಿತ್ತು ಸ್ಪೆಷಲ್ಲಾಗಿ?
ಆಂಟಿ ಸ್ಪೆಷಲ್ ಆಗಿ ನನಗೆ ದಿಂಡು ಕೊಟ್ಟಿದ್ದಾರೆ ಮುತ್ಕೊಳಕ್ಕೆ.
ವಾ, ಎಲ್ಲ ನಿಮಗೆ ಗೊತ್ತಿರೋರಲ್ಲ, ಬನ್ನಿ.
ಹಾಂ, ಎಲ್ಲ ಗೊತ್ತಿರೋರು. ನೋಡಿ ಎಷ್ಟು ಚೆನ್ನಾಗಿದೆ ಈ ದಿಂಡು.
ಅದಕ್ಕೆ ಹ್ಞೂ ಚೆನ್ನಾಗೈತೆ. ಹಾಂ,
ಎಷ್ಟು ಎಷ್ಟಿರ್ಬೋದು I don't know, price ಗೊತ್ತಿಲ್ಲ, ಆದರೆ ನನಗೆ ಫ್ರೀಯಾಗಿ ಕೊಟ್ಟಿದ್ದಾರೆ.
ಆಚೆ ಪ್ರೈಸ್ ಗೊತ್ತಿಲ್ಲ ಆದರೂ ಹಾಂ ಆಚೆ ಹೋದರೆ ಫುಲ್ ಕಾಸ್ಟ್ಲಿ ಇರುತ್ತದೆ ಆಚೆ.
ಹೌದು, ನನಗೆ ಹೂವಿನ ಹಾರ ಬೇಕಾಗಿತ್ತು, ಲೋಟಸ್ ಹಾರ. ಸೊ ಹಂಗೆ ತೊಗೊಂಬಂದೆ.
ಅಯ್ಯ ಅಮ್ಮ, ನಾಯಿ ಬಂತು, ಇರ್ರಿ ಒಂದು ನಿಮಿಷ. ಈ ನೋಡ್ರಿ, ಯಾರೂ ಇಲ್ಲ ರೋಡಲ್ಲಿ. ಇಲ್ಲ ಯಾರೋ ಅವ್ರೆ, ನಮ್ಗೆ ಯಾಕೆ ಸ್ಟಾಪ್ ಮಾಡಿ.
ಅಮ್ಮ ಎಲ್ಲ ಎಲ್ಲೋ ಕರ್ಕೊಂಬಂದ್ಬಿಟ್ಟವ್ರೆ.
ನಾನಾ ಕರ್ಕೊಂಬಂದಿದ್ದು? ನನಗೆ ಈ ಏರಿಯಾನೇ ಗೊತ್ತಿರಲಿಲ್ಲ ಗುರು, ಈ ಸುದ್ದಿ ನಿಜ ಗೊತ್ತಿರಲಿಲ್ಲ.
ಹೌದಾ?
ಏನು ನೀವೇ ಕರ್ಕೊಂಡು.
ಸಂಧಿ ಇವಾಗ ಅಲ್ಲಿ ಗಣೇಶ ಇದೆ, ದೊಡ್ಡ ಗಣೇಶ ಸಖತ್ತಾಗಿದೆ, ತೋರ್ಸೋಣ ಬನ್ನಿ.
ಹಾಂ, ಸಖತ್ತಾಗಿದೆ ಅಲ್ವಾ? ತೋರ್ಸೋಣವಾ? ವಾ, ಎಷ್ಟು ಸಖತ್ತಾಗೈತೆ.
ನೋಡಿ ಎಷ್ಟು ಸಖತ್ತಾಗಿದೆ ಗಣೇಶ.
ಹ್ಞೂ ಸೊ
ಫೈನಲಿ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಹೋಗೋಣ. ಯಾ, ಮನೆಗೆ ಹೋಗ್ತಾ ಇದೀವಿ. ಇವಾಗ ಹೋಗ್ತಾ ಹೋಗ್ತಾ ಏನಾದ್ರು ತಿನ್ನೋಣ ಅಂದ್ರೆ ಅಲ್ಲಿ ಹೋಗಿ ಅವ್ರಿಗೆಲ್ಲ ಗೊತ್ತಾದ್ರೆ ಆ ಅದಕ್ಕೆ ಇಲ್ಲೇನು ತಿನ್ನೋದು ಬೇಡ, ಮುಚ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಪ್ರಸಾದ ಓ ಸರಿಯಾಗಿ ಬಾರಿಸ್ತಾರ ಆಮೇಲೆ.
ಅಲ್ಲಿ ಪ್ರಸಾದ ಹಂಚ್ತಾ ಇದ್ದಾರೆ. ಟೊಮೆಟೊ ಬಾತ್ ಮಾಡಿದೀವಿ ಇವತ್ತು. ಅದ್ ಆ ನಮ್ಮಮ್ಮ ಹೊಡಿತಾರೆ ಆಮೇಲೆ.
ಅದಕ್ಕೆ ಏನು ಬೇಡ, ಮನೆಗೆ ಹೋಗೋಣ. ಮನೆಗೆ ಹೋಗಿ ಇವತ್ತೇನು ಪ್ಲ್ಯಾನ್ಸ್ ಐತೋ ಗೊತ್ತಿಲ್ಲ, ನೋಡೋಣ. ಏನು ಪ್ಲ್ಯಾನ್ಸ್ ಏನು ಪ್ಲ್ಯಾನ್ಸು ಇವರೇ ಕೋಆರ್ಡಿನೇಟರ್, ನೋಡೋಣ.
ಏನು ಅಷ್ಟಿಲ್ಲ, ಆ, ಬರೀ ಡ್ಯಾನ್ಸ್ ಡ್ಯಾನ್ಸ್ ಇದೆ ಇವತ್ತು. ಆಮೇಲೆ ಪ್ರಸಾದ ಹಂಚ್ತೀವಿ.
ಹಾಂ
ಆ, ಎಲ್ಲ ದ- ಎಲ್ಲ ದಿನಾನು ಸೇಮ್.
ಸೇಮ್.
ಮತ್ತೆ ನಾಳೆ ಗೇಮ್ಸ್ ಇದೆ.
ಓ ನಾಳೆ ಗೇಮ್ಸ್, then ನಾಳೆ ಇನ್ನೂ ಚೆನ್ನಾಗಿರುತ್ತೆ.
ಹಾ, ನಾಳೆ ಗೇಮ್ಸ್ ಇದೆ. ಹಾ,
ಇವತ್ತು ಸದ್ಯಕ್ಕೆ ಹೋಗಿ ಡ್ಯಾನ್ಸ್ ಆಡೋಕೆ ಪ್ರಿಪೇರ್ ಆಗೋಣ.
ನಾಳೆ ಗೇಮ್ಸ್ ಗೇಮ್ಸ್ ಮಾಡಿ then price distribution ಕೂಡ ನಾಳೆನೆ.
ಎಲ್ಲ ಕ್ಯಾಪ್ಚರ್ ಮಾಡಿ ತೋರಿಸ್ತೀವಿ ಬಿಡಿ, ನಿಮ್ಗೇನು ಏನು ಮಿಸ್ ಮಾಡಲ್ಲ. ನಾವು ನಾನ್ ಡ್ಯಾನ್ಸರ್ಸ್ ಅಲ್ವಾ, ಇವತ್ತು ಡ್ಯಾನ್ಸ್ ಆಡೋಣ ನೋಡೋಣ.
ಎಸ್.
ಇವ್ರು ಡ್ಯಾನ್ಸರ್ ಬಿಡಿ, ನಾನು ಒಬ್ಳೇ ಡ್ಯಾನ್ಸರ್.
ಇಲ್ಲ ಇಲ್ಲ, ನನ್ನ ನಾನು ಕ್ಲಾಸಿಕಲ್ ಡ್ಯಾನ್ಸರ್, ಇವರಷ್ಟಿಲ್ಲ.
ಓ ಬಾ, ಅವರು ಅವರು
ಇವ್ರು ನೋಡಿರ್ತೀರಲ್ಲ ನೀವು, ಮೋನಿಕಾ ಡ್ಯಾನ್ಸ್ ಹೆಂಗಿತ್ತು ಹೆಂಗಿತ್ತು ಅಂತ.
ಅಲ್ಲೇ ಗೊತ್ತಾಗಿರುತ್ತೆ ಅವ್ರಿಗೆ ಯಾವ ಲೆವೆಲ್ ಡ್ಯಾನ್ಸರ್ ನಾವು ಅಂತ ಅವ್ರಿಗೆ ಗೊತ್ತಾಗಿರುತ್ತೆ ಅವಾಗ.
Okay, wait and watch.
ಇವಾಗ ನೋಡೋಣ. ಸೊ ಫೈನಲಿ ಬಂದ್ವಿ ವಾಪಸ್ಸು.
Black songs.
ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಪ್ರಸಾದ ಸಿಕ್ತು ತಿಂತ.
Finally we are back home. ಇಷ್ಟು ಆವಾಗಿಂದ ಕರ್ಕೊಂಬಂದು ಇವಾಗ ಮನೆಗೆ ಬಂದ್ಬಿಟ್ಟವ್ರೆ.
ಪ್ರೋ ರೈಡರ್ಸ್ ಹಂಗೆ ತಾನೇ ಓಡಿಸೋದು, ಪರವಾಗಿಲ್ಲ. ಇವಾಗ ಪ್ರಸಾದ ತಿನ್ನೋಣ ಬಾ.
ಬೇಡ, ಬರೀ ಟೊಮೆಟೊ ಬಾತ್.
ಅವ್ರು ಬರೀ ಟೊಮೆಟೊ ಬಾತ್ ತಿನ್ನೋದಂತೆ, ನಮ್ಗೆ ಇದು ಯಾವ್ದೋ ಕೊಟ್ಟರು ನಾವು ಅಪ್ಪ ತಿಂತಾ ಇದೀವಿ. ಇಲ್ಲಿ ನೋಡಿ, ಹಾಯ್, ಇಲ್ಲಿ ನೋಡಿ ಎಲ್ಲ ನಮ್ಮ ಅಜ್ಜಿ ಅಂಡ್ ಗ್ಯಾಂಗ್. ಹಾಯ್ ನಮ್ಮ ಹಾಯ್ ನೋಡಿ, ಹಾ ಇಲ್ಲಿ ನೋಡಿ ಮಗು. ಹಾಯ್. ಹಲೋ ಸರ್, ಏನ್ ಮಾಡ್ತಿದ್ದೀರಾ?
ನಾವು ಪ್ರಸಾದ ಹಂಚ್ತಾ ಇದ್ದೀರಿ.
ಅನ್ಸ್ತಾ ಇದ್ದೀರಾ?
ಯಾ,
ನಮ್ಗಿದ್ ಯಾವ್ದೋ ಕೊಟ್ರಿ, ಅದಿನ್ನ ಖಾಲಿ ಆಗಿಲ್ಲ. ತಿನ್
ಅದು ಕಳ್ಳೆ ಉಸ್ಲಿ ತಿನ್ನಿ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಾ? ತಿಂತೀವಿ ರೀ.
ಮೈಗೆ ತುಂಬಾ ಒಳ್ಳೇದು, ಶಕ್ತಿ ಬರುತ್ತೆ.
ಮೈಕ್ ತುಂಬಾ ಒಳ್ಳೆ, ವಾ, ಹೆಲ್ದಿ ಫುಡ್ ಎಲ್ಲ. ಹ್ಮ್ ಇಲ್ಲಿ ತೋರಿಸ್ತೀವಿ ರೀ ನೋಡಿ, ಎಲ್ಲ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡವ್ರೆಲ್ಲ. ಮಮ್ಮಿ ಕಲಾ, ಹಾ ಸೆಕೆಂಡ್ ಡೇ ಕಲಾ ಆಂಟಿ ಫುಲ್ ಬ್ಯುಸಿ ಆಗಿದ್ದಾರೆ. ಹಾಯ್ ಅನ್ನಿ ಆಂಟಿ. ಹಾ ಕಾರ್ತಿಕ್ ಮಾಮ್ಸ್ ಹಾಯ್ ಹೇಳಿ, ಹಾಯ್ ಹೇಳಿ ನೀವು ಇಲ್ಲಿ ವ್ಲಾಗ್ ಅಲ್ಲಿ.
ಅಣ್ಣ ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಹಾಯ್ ಅಣ್ಣ. ಇವರೇ ನೋಡಿ ನಮ್ಮ ಇನ್ನೊಬ್ರು ಮಾವ ಇವರು ರವಿಚಂದ್ರನ್ ಅವರು. ಹಾ ಏನು ಏನ್ ಮಾಡ್ತಿದ್ದೀರಾ ಇವತ್ತು? ಏನ್ ಸ್ಪೆಷಲ್ ಇದೆ ಹೇಳಿ.
ನಮ್ದು ಇಪ್ಪತ್ತನೇ ಇಪ್ಪತ್ತನೇ ವರ್ಷದ ಇದು ಆಚರಣೆ.
ವಾ,
ಇಪ್ಪತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಿ.
ಹೌದಾ?
ಇವತ್ತು ಅನ್ನದಾನ ಇರ ಡೈಲಿ ಅನ್ನದಾನ ಇರುತ್ತೆ ನಾಲ್ಕು ದಿವಸ.
ಹಾ ಹಾ ಓ ಓಕೆ.
ಶನಿವಾರ ವಿಸರ್ಜನೆ ಮಾಡ್ತಾ ಇದ್ದೀರಿ ಸಾಯಂಕಾಲ.
ಹಾ ಇವರೇ ನಮ್ ಇವ್ರು ನಮ್ಮ ಮಾವ ಅವ್ರ ಮಿಸ್ಸಸ್. ನೆನ್ನೆನೆ ನೋಡಿದೀರಾ ಇವ್ರನ್ನ? ಸುಂದರಿನಾ ನೆನ್ನೆ ನೋಡಿದ್ರಿ, ಇವತ್ ನೋಡಿ. ಓ ಅಫ್ಕೋರ್ಸ್ ಚೆನ್ನಾಗಿದ್ದೀರಾ ಬಿಡಿ.
ಪ್ರಸಾದ ತಿನ್ನೋಣ ಬನ್ನಿ ಫ್ರೆಂಡ್. ಏನ್ ಮಾಡಿದೀರಾ ಇವತ್ತು ಸ್ಪೆಷಲ್?
ಟೊಮೊಟೊ ಬಾತ್.
ಟೊಮೆಟೊ ಬಾತ್, ಬಟಾಣಿ.
ಬಟಾಣಿ. ಹಾ.
ಹೌದಾ?
ಕಡಲೆ ಉಸ್ಲಿಗೆ ಮಾಡಿದೀವಿ.
ಹಾ ಹಾ ಸರಿ.
ದಮ್ ಬಿರಿಯಾನಿ ಅವರ.
ಟೊಮೆಟೊ ರೈಸ್ ಇವತ್ತು. ಇನ್ನ ದಮ್ ಬಿರಿಯಾನಿ ಇನ್ನ ತಿಂದಿಲ್ಲ. ಸೊ ಇನ್ನ ದಮ್ ಬಿರಿಯಾನಿ ತಿಂದಿಲ್ಲ. ಸೊ ಇವಾಗ ಸದ್ಯಕ್ಕೆ ಟೊಮೆಟೊ ರೈಸ್, ಟೊಮೆಟೊ ರೈಸ್ ಏನೋ ಅಂದ್ರು ಅವ್ರು, ಬಾತ್, ಟೊಮೆಟೊ ಬಾತ್. ಸೊ ಇವಾಗ ತಿಂದ್ಬಿಟ್ಟು ರೆಡಿ ಆಗೋಣ. ಮೊಸರನ್ನ ಹೆಂಗೈತೆ? ಬಿಸಿ ಬಿಸಿ ಆಗೈತೆ.
ಫುಲ್ಲು ಬಿಸಿ ಬಿಸಿ ಮೊಸರನ್ನ. ಯಾವತ್ತೂ ಹಿಂಗ ಈ ತರ ಟೇಸ್ಟೇ ಮಾಡಿಲ್ಲ ನಾನು, ಈ ತರ ನೋಡು ಇಲ್ಲ.
ನೋಡಿ, ಎಲ್ಲ ಡ್ಯಾನ್ಸ್ ಮಾಡಕ್ ರೆಡಿ ಆಗಿದ್ದಾರೆ. ನಾಚ್ ನಾಚಿಕೆ ಬೀಳ್ತಾವ್ರಿ ಇವ್ರು. ಡ್ಯಾನ್ಸಿಂಗ್ ಪಾರ್ಟಿ ಮಾಡಿ ಅಭಿನಯ.
உன்னோட உரக்கத்தை உப்பு மூட்டை ஏறிக்கிறேன், உன்னோட கண்ணை புத்தி கண்ணா மூச்சி ஆட வரை. இந்த நட போதுமா? இன்னும் கொஞ்சம் வேணுமா? இந்த நட போதுமா? இன்னும் கொஞ்சம் வேணுமா?
D D D J.
So finally ಇವಾಗ ವಾಯ್ಸ್ ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, because ಇನ್ನ ಡ್ಯಾನ್ಸ್ ಮಾಡ್ತಾನೆ ಇದ್ದಾರೆ. ನಾವು ಗೊತ್ತಲ್ಲ, ನಾನ್ ಡ್ಯಾನ್ಸರ್, ಸ್ವಲ್ಪ ಆಡೋಷ್ಟರಲ್ಲೇ ಮುಗೀತು ನಮ್ಮ ಎನರ್ಜಿ. ಇನ್ನ ಆಡ್ತಾ ಇದ್ದಾರೆ. ಸೊ ನಾನಿವಾಗ ಸಾಕು, ಮನೆಗೆ ಹೋಗೋಣ ಅಂತಿದ್ದೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ. ಆ್ಯಂಡ್ ಸ್ವಲ್ಪ ಸ್ವಲ್ಪ ಡಾನ್ಸ್ ಕ್ಲಿಪ್ಸ್ ಇದೆ, ಆ, ಜಾಸ್ತಿ ಏನಿಲ್ಲ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಬಾಯ್.